ಒಂದು ತಕ್ಕಡಿಯೊಳಗೆ ಅನ್ನ, ಇನ್ನೊಂದು ತಕ್ಕಡಿಯೊಳಗೆ ಜಗತ್ತಿನ ಎಲ್ಲ ಸಂಪತ್ತು ಅನ್ನಕ್ಕೆ ಸರಿಯಾಗೋದಿಲ್ಲ. ಹೌದಲ್ಲ ಹೇಳಿ? ಬೇಕಾದಷ್ಟು ಬಂಗಾರ ಬಂಗಾರ ಬಂಗಾರ, ಮನಿನೇ ಬಂಗಾರ ಅಂತ. ಆದ್ರೆ ಆ ಮನ್ಯಾಗ ಎರಡು ರೊಟ್ಟಿ ಬೇಡ ಹೇಳಿ? ಎಂಥ ದೊಡ್ಡ ಮನೆಯೇ ಇರಲಿ, ಈಗ ಜಗತ್ತಿನ ಭಾರಿ ಸಿರಿವಂತರದಾರ, ಎಂಥ ಸಂಪತ್ತು ಲಕ್ಷ ಕೋಟಿಗಟ್ಟಲೆ, ಆದ್ರೆ ಅವ್ರ ಮನ್ಯಾಗಿರೋದೇನು? ಎರಡು ರೊಟ್ಟಿ. ಹೌದಲ್ಲ ಹೇಳಿ? ಯಾವುದನ್ನು ನೀವು ನಿಮ್ಮ ಮನೆಯಲ್ಲಿ ಉಣ್ತೀರೋ ಅದೇ ರೊಟ್ಟಿ ಅವ್ರು ತಿನ್ಬೇಕು. ಅವ್ರೇನು ಬಂಗಾರ ಬೆಳ್ಳಿ ಡಾಲರು ಯೂರೋ ತಿಂದು ಬದುಕ್ತಾರೇನು ಹೇಳಿ? ಅದೇ ಅದು ನಮ್ಮ ಮನೆಯಾಗೂ ಅದ, ನಿಮ್ಮ ಮನೆಯಾಗೂ ಅದ, ಎಲ್ಲರ ಮನೆಯಾಗೂ ಅದ. ಇಂಥ ಮನ್ಯಾಗ ಇಲ್ಲ ಅಂತ ಇಲ್ಲ. ಯಾಕೆ ಅದು ಇಲ್ಲ ಅಂದ್ರೆ ಇವರೇ ಇಲ್ಲ. ಅಷ್ಟ ಅನ್ನಕ್ಕೆ ಅದಕ್ಕೆ ಸರ್ವಜ್ಞ ಹೇಳ್ದ, ಅಲ್ಲೇ ಇಲ್ಲೇ ಯಾಕೆ ಮಾಡ್ತೀರಪ್ಪ? ಅನ್ನ ದೇವರ ಮುಂದೆ ಇನ್ನೂ ದೇವರೇ ಇಲ್ಲ. ಅನ್ನಕ್ಕೆ ಮೇಲೆ ಮೇಲೂ ಇನ್ನಿಲ್ಲ. ಈ ಲೋಕಕ್ಕೆ, ಮಾನವ ಲೋಕಕ್ಕೆ, ಜೀವಲೋಕಕ್ಕೆ ಅನ್ನವೇ ದೈವ ಸರ್ವಜ್ಞ.